ಗೈಸ್, ಈಗ ಟೈಮು 4:30 ಆಯಿತು. ಬಂದು ರೈಲ್ವೆ ಸ್ಟೇಷನ್ ಹತ್ರ ಇಳಿಯೋ ಅಷ್ಟೊತ್ತಿಗೆ ಈ ಒಂದು ರೈಲ್ವೆ ಸ್ಟೇಷನ್ ಹೆಸರು ತಿರುವಣ್ಣಾಮಲೈ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ.
ಫೈನಲಿ.
ಇಲ್ಲಿ ಇಲ್ಲಿ ಇದು ಈ ಕಾಣ್ ನಂದೇ ಆಟೋ ಹತ್ರ ಹತ್ರ.
ನಮ್ದು.
ನಂದೇ ಆಟೋ ಹತ್ರ ಹತ್ರ ಹತ್ತ ಸ್ವಾಮೀಜಿ. ಆಟೋ ಕತ್ತಿ ಈಗ ಮತ್ತೆ ವಾಪಸ್ ಇಳ್ದೆ ಹಿಡ್ಕೊಂಡು ಹೋಗ್ತಾವ್ರಿ. ಆಟೋ ಕತ್ತಿ ಮಾಡ್ದೆ ಇದನ್ನ ಹಾಕಿ ಹಾಕ್ತೀನಿ.
ನಾನು 30 ರೂಪಾಯಿ ಅನ್ನೋ ಹೊತ್ತಿಗೆ
ಹಾ.
ಎಲ್ಲರಿಂದ 31 ಪರ್ ಹೆಡ್ ಅಂತ ಹೇಳು. ಅದಕ್ಕೆ ಫಸ್ಟ್ ಅಂತಂದಿದ್ದು ಅಲ್ಲಿ ಹೋಗಾದ್ಮೇಲೆ.
ಅವನು ಇಂಗ್ಲೀಷಲ್ಲಿ ಹೇಳ್ತಾನ ಅಷ್ಟು.
ಅದಕ್ಕೆ ನೀನು ನಿನಗೆ ಅರ್ಥ ಆಗ್ಲಿ ಅಂತ ಅವನು.
ನಾನು ಅಲ್ಲಿ ಏನೂ ಕೇಳಿಸ್ಕೊಳ್ಳಿಲ್ಲ. ಸುಮ್ಮನೆ ಏನು 30 ರುಪೀಸ್ ಅಂದ್ಕೂಡಲೇ ಅಯ್ಯೋ ಎಷ್ಟು ಚೀಪ ಸಿಕ್ತಲ್ಲ ಬಾತವ ನಮ್ಮ ಪರ್ ಹೆಡ್.
ಈ ಕಾಲದಲ್ಲಿ ಕಾಸು ಕಡ್ಡಾಯ.
ಹೇಳ್ನಕ್ಕೆ ವಿಡಿಯೋ ಮಾಡ್ತಾ ಇದ್ದೆ, ಒಂದ್ಸಲ ತಮಿಳಲ್ಲಿ ಮಾತಾಡ್ನಕ್ಕೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಾನು ಕನ್ನಡಿಗ, ಕನ್ನಡದ ಕಾವಲಿ.
ಹಾ, ನಾಲ್ಕು ಜಲ್ಲ ನಾಲ್ ಟೀ ಅಂದ್ರೆ ನಾಲ್ಕು ಟೀ.
ಅಂಜಿ ಅಂದ್ರೆ ಒಂದು, ಅಂಜಿ ಅಂದ್ರೆ ಒಂದು.
ಹಾ, ಇಲ್ಲಿ ಹೇಳ್ಕೊಡು ಹೋಗ್ಲಿ.
ರೊಂಡು.
ಒಂದು.
ರೊಂಡು.
ರೊಂಡು. ಸುಮ್ಮನೆ ಏನೋ ಹೇಳಮ್ಮ, ಕೇಳ ಅಂದಳು.
ಮೂಡು. ಮೂಡು.
ಮೂಡು ಮೂಡಲ್ಲ, ಮೂಡು.
ಮುಖಂಡ. ಮೂಡು.
ಅದು ಮೂಡಲ್ಲ. ಅಲ್ಲ, ನಮ್ ನಿಕ್ಕಿನ್ ಚೆನ್ನಾಗಿ ನೋಡ್ಕೋಬೇಕಣಪ್ಪ. ಸ್ಪಾನ್ಸರ್ ಇವ್ರೇ ಇವತ್ತಿನ ಸ್ಪಾನ್ಸರು.
ಮಧು ಅಣ್ಣ ಇಲ್ವಾ ಇಲ್ಲಿ? ಎಲ್ಲರಿಗಿಂತ ಮುಂಚೆ ಸ್ಪಾನ್ಸರ್ ಯಾರು? ಮಿಲ್ಟ್ರಿ ಅಣ್ಣ.
ಅಣ್ಣ, ಮಿಲ್ಟ್ರಿ ಅಣ್ಣಂಗೆ ಜೈ. ಕೈ ಮೊದ್ಲೇ ಅಂತ ಅವನೇ ಬೇಡ ಅಂತ. ಮಿಲ್ಟ್ರಿ ಅಜಯ್, ಈ ಪ್ಲೇಸ್ ಹೆಸರಲ್ಲ,
ಅರುಣಾಚಲ.
ಏನು?
ಈ ಪ್ಲೇಸ್ ಹೆಸರಲ್ಲ.
Arunachala Temple.
ಏಯ್ ಸುಮ್ಮನೆ ಅಲ್ಲ, ಇವನು ಯಾಲ್ಲ ಇದು?
ನನಗೆ ಗೊತ್ತ ಇಲ್ಲ.
ಸಾರಿ.
ಅಲ್ಲ, ಈಗ ಇಲ್ಲಿ ಬಂದಿರೋ ರೈಲ್ವೆ ಸ್ಟೇಷನ್ ಹೆಸರು ಕೇಳು.
ರೈಲ್ವೆ ಸ್ಟೇಷನ್ ಹೆಸರೇನಿಲ್ಲ.
ಪಾಪ ನೀನ್ ಹೇಳಪ್ಪ.
ಅವನು ಹೇಳ್ತಾನ ಕಳ್ಳ ಅದಕ್ಕೆ. ಏನ ಇನ್ನೊಂದ್ಸಲ ಹೇಳು.
ತಿರುವಣ್ಣಾಮಲೈ.
ಹಾ, ನೀನ್ ಹೇಳ.
ತಿರುವಣ್ಣಾಮಲೈ. ನನಗೆ ಗೊತ್ತಿಲ್ಲ ಹೇಳಿ.
ಓ, ನೀನು ಒಬ್ನೇ ಬೇಕಾ ಗೊತ್ತಿಲ್ಲ ಅದಕ್ಕೆ ಅವನು ಅವಾಗ್ಲೇ ತೊದ್ಲಸ್ದ ಅಲ್ಲ ನಾ.
ಯಾವ್ದಿಲ್ಲ.
ನಾನು ಅವನಿಗೆ ತಮ್ಮಂದ್ರೆ ಎಷ್ಟು ನನಗೆ ಗೊತ್ತು, ನಾನು ಮನಸ್ಸಿಂದ ಬಂದಿದ್ದೀನಿ
ಅದ್ರ ಹೆಸರು ರಿಯಲ್ ಆಗಿ ಏನ್ ಗೊತ್ತಾ? ಸುಮ್ಮನೆ ನಾವು ಉಚ್ಚಾರಣೆ ಮಾಡಕ್ ಬರೋದಲ್ಲ ಏನೋ ಅಂತೀವಿ.
ಹಾ
ಕರೆಕ್ಟಾಗಿ ನೋಡಿದಾಗ ಕರೆಕ್ಟಾಗಿ ಇವ್ರು ಕರೆಯೋದು ಸ್ಪೀಡಾಗಿ ಕರೀತಾರೆ ಇವ್ರು ತಮಿಳಿಯನ್ಸ್, ನಮಗೆ ಗೊತ್ತಾಗಲ್ಲ.
ಹಾ
ಅದ್ರ ಹೆಸರು ತಿರುವಣ್ಣಮಲೈ ಅಂತ ಕರೆಕ್ಟಾಗಿರೋದು.
ಹೇಳ ಮಿಲ್ಟ್ರಿ ನೀನೀಗ ಮ್ಯಾಪ್ ಯಾವ ತರ ಐತೆ ಅಂತ ನೋಡ್ನಿಕ್, ಇದ್ ನೋಡ್ಕೊಂಡು ಹೋಗೋಣ.
ಕಾಣಿಸ್ತಾ ನೋಡು ಅವೆಲ್ಲ. ಈಗ ನನ್ನ ಹತ್ರನೇ ಐತಲ್ಲ.
ಹಣ್ಣು ಹತ್ತಂದ್ರೆ ಇಲ್ಲ, ಅಲ್ಲೇನೋ ಮಧ್ಯದಲ್ಲಿ ಬರ್ದೈತಲ್ಲ, ಅದೇನಿಲ್ಲ.
ಏ ನಿಮಗೆ ಯಾವ ರಾಶಿ ನೋಡ್ಕೊಂಬಿಡ್ರಿ. ನಂದಂತೂ ಸೂರ್ಯಂದು. ಸೂರ್ಯಂದು ಯಾವ್ದಕ್ಕೆ ಹೋಗ್ಬೇಕು ಅಂದ್ರೆ
ಯಾವ್ದಕ್ಕೆ?
ನಮಗೆ ತಮಿಳ್ ಬರಲ್ಲ ಮಚ್ಚ, ಅವ್ನಿಗೆ ಬರುತ್ತಲ್ಲ. ಅವ್ನು ಹೇಳ್ದ ಕೇಳು, ಅವ್ನು ಹೇಳ್ದ ನೋಡ್ಲಿ, ನಂದು ಕುಂಭ ಅದು.
ಅಲ್ಲ, ಅವನು ಅಲ್ಲ ಅಲ್ಲಿ ಪೋಸ್ಟ್ ಕೊಡ್ತಾ ಇರೋದು ಹಿಂಗ್ ಅನ್ಕೊಂಡು.
ಇವು ತುಲಾ ಕಣ.
ನೋಡ, ಅದ್ ಯಾವ ದೇವಸ್ಥಾನ ಅಂತ ಗೂಗಲ್ ಹಾಕ್ತವನೆ ಗೈಸ್.
ಅಲ್ಲ ಕಣೋ,
ಹಾ,
ಅಲ್ಲಿ ನಾಲ್ಕು
ಕನ್ನಡದಾಗ ಐತಿ ಅಂತ ಹೇಳು.
ಕನ್ನಡದಲ್ಲಿ.
ಏ ಇಲ್ಲಿಂದ ಕ್ಲಾರಿಟಿ ಬರ್ತಿಲ್ಲ.
ತೆಲುಗು, ತಮಿಳು, ಇಂಗ್ಲೀಷ್ ಎಲ್ಲ.
ಹಾ, ಇಂಗ್ಲೀಷ್.
ಗಿರಿವಲ ಮಾರ್ಗ.
ಹಾ, ಗಿರಿವಲ ಮಾರ್ಗ.
ಓ ಇದೆ ಕಣ. ಏಯ್ ಕೈ ಮುಗಿದು ಇಲ್ಲಿಂದಲೇ ಹಂಗಾರೆ ಇದೆ.
ನೋಡ, ಅಲ್ಲಿ ಸ್ಪೀಟರ್ಗಳ ಚಪ್ಪಲೆಗಳನ್ನೆಲ್ಲ. ಹಾ, ಚಪ್ಪಲೆ ಬಿಡಲ್ವ ನೀನು?
ಚಪ್ಪಲಿ ಬಿಡ್ಬೇಕಾ?
ಹ್ಞೂ, ಚಪ್ಪಲೆ ಬಿಡ್ಬೇಕು ಅನ್ಸತ್ತೆ.
ಬಿಟ್ಟು ಹೋಗ್ತವ್ರಲ್ಲ.
ಎಲ್ಲ ಹಂಗೆ ನೋಡಿ, ಚಪ್ಪಲಿ ಬಿಟ್ಟು ಹೋಗ್ತವ್ರೆ.
ಅವ್ನು ಯಾರ ನೋಡಲ್ಲ ನನ್ನಂತ ಮತ್ತೆ.
ನೋಡಿ ಗೈಸ್, ಎಷ್ಟೊಂದು ಜನ ಬರ್ತವ್ರೆ.
సింహాలు చూడండి పైన.
ಲಾ ಕಸ್ತರೆಲ್ಲ ಹೊತ್ಕೊಂಡೋದ್ರೆ ಏನಲ್ಲ, ಗ್ಯಾರಂಟಿ ಕಸ್ತರ್ ಹೊತ್ಕೊಂಡ್ ಹೋಗ್ತಾನೆ. ನಿಕ್ಕಿ ಕಸ್ತಾರು ತುಂಬ್ಕೊಂಡ್ ಹೋಗ್ತಾರೆ ನೀನ್ ಇಲ್ಲಿ ಬಿಟ್ರೆ. ನೋಡಿ ಗೈಸ್, ಎಲ್ಲಿ ನಾನು ಇದನ್ನೇ ಮಾಡ್ತೀನಿ.
ಒಂದೊಂದು ಅಲ್ಲೊಂದು ಇನ್ನೊಂದು ಬಿಡ್ತಿ.
ಅದೇ ನೆನ್ಪಿತ್ತು.
ಕಸ್ತರ್ ತುಂಬ್ಕೊಂಡೋದ್ರೆ ಏನ್ ಮಾಡ್ತೀಯ? ಇರೋದೊಂದ್ ಚಪ್ಪಲೆ ಈಗ ಅಂತ ಕಾಸಿಲ್ಲ ಇನ್ನೊಂದ್ ಜೊತೆ ತಗೊಳಕ್ಕೆ, ಖಾಲಿ ಆದ್ರೆ
ಇದರಿಂದ ಪಾದಯಾತ್ರೆ ಮಾಡ್ತಿದ್ವಿ, ಅಲ್ಲಿ ಊರ ತನಕ ಪಾದಯಾತ್ರೆ ಮಾಡ್ಬೇಕಾಗ್ತಾಳ ಮಗವ.
ಕುಳ್ ಕಾಣಲ್ಲ, ಬ್ಲರ್ ಆಗ್ತವೆ. ಎಷ್ಟು ದೊಡ್ಡ ಗೋಪುರ. ಅಯ್ಯಪ್ಪ, ಲೋಡ್ ಮಗ ಹೆಂಗೈತೆ.
ಶಿವನೇ ಕಾಣಿಸಲ್ವಲ್ಲ ಪಕ್ಕ.
200 ಎಷ್ಟ? 200
ಇಲ್ಲೆಲ್ಲ ಕ್ಯೂನಲ್ಲಿ ನಿಂತಾರ ನೋಡಿ ಅಲ್ಲಿ ದರ್ಶನ ಮಾಡಕ್ಕೆ.
ಅಲ್ಲಿ ನೋಡ್ ಮತ್ತೆ ಕಾಣದೆ ಫುಲ್ಲು.
ನಾವು ಕಾಣಲ್ಲ, ಫುಲ್ ಲೈಟ್ ಐತೆ. ರಾಜಗೋಪುರ ಕೈ ಮುಗಿರಲ್ಲ. ಹಾಂ ನೋಡಿ, ಈ ಕಡೆಯಿಂದ ಸಕ್ಕತ್ತಾಗಿ ಕಾಣಿಸುತ್ತೆ.
ಯಾವ್ದು ಚೆನ್ನಾಗಿ ಕಾಣುತ್ತೋ?
ಹಾಂ, ವಿಡಿಯೋ ಮಾಡಿದೆ ಅಷ್ಟೇ, ಫೋಟೋ ಏನು ತೆಗಿಲಿಲ್ಲ. ಗೈಸ್, ಈಗ ಹಿಂಗಾಸ್ ಪಾದಯಾತ್ರೆ ನಡೆಯೋದು, ಹೋಗೋದು. ಗೈಸ್, ಈಗ ನಾವು ಯಾವ ಜಾಗದಿಂದ ಸ್ಟಾರ್ಟ್ ಮಾಡೋದು ಅಲ್ಲಿಂದ ಸೀದಾ ಮತ್ತೆ ಅದೇ ಜಾಗಕ್ಕೆ ಬರೋದಕ್ಕೆ ಒಟ್ಟು 14 ಕಿಲೋಮೀಟರ್ ನಡಿಬೇಕು. ಇದನ್ನ ಗಿರಿ ಪ್ರದಕ್ಷಿಣೆ ಅಂತಾರೆ. ಟೋಟಲಾಗಿ ನಾವು 8 ಶಿವನ ಲಿಂಗವನ್ನು ದರ್ಶನ ಮಾಡಿಕೊಂಡು ಇದೇ ಜಾಗಕ್ಕೆ ಮತ್ತೆ ಬರ್ತೀವಿ. ಇಲ್ಲಿ ಫಸ್ಟ್ನೇ ದರ್ಶನ ಇದೆಯಾ ಇಂದ್ರಲಿಂಗ.
ಇಲ್ಲೊಂದು ದೇವಸ್ಥಾನ ಐತೆ ಗೈಸ್, ಇದು ಬೋರ್ಡ್ ಐತೆ. ಹಾಂ ಹೌದು, ಗಣಪತಿ ಕರೆಕ್ಟು. ನಿಕ್ಕಿ ನಿಕ್ಕಿ 100 ರೂಪಾಯಿ ತಾಂಡು. ಏನಕ್ಕೆ 100 ರೂಪಾಯಿ ಚೈನ್ ತಾಂಡು. ಈ ಸಾಲ್ ಮಕ್ಕೋತಾರ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕೊಡ್ಕಂಬ.
ಎಷ್ಟಾಗುತ್ತಲ್ಲ
ದೇವ್ರು ಒಳ್ಳೇದು ಮಾಡ್ತಾನೆ ನಿಂಗೆ.
ದೇವ್ರ ಮನ್ಸು ನೋಡ್ತಾನೆ ಕಣ.
ಅಲ್ಲ ಮನ್ಸಲ್ಲ.
ಅಂತ ದಿನ ಬಂದಯ ಎಲ್ಲರಿಗೂ ಸಾವಿರ ಸಾವಿರ ರೂಪಾಯಿ ಕೊಡ್ತಾನೆ.
ಹಾಂ, ಸಾವಿರ ಸಾವಿರ ರೂಪಾಯಿ 12 ವರ್ಷ ಆಗ್ಬೇಕು.
12 ವರ್ಷ.
12 ವರ್ಷ ಆದ್ಮೇಲೆ 1 ಕೋಟಿ ದುಡಿತಾನಂತ ಗೈಸ್ ಇವನು.
12 ವರ್ಷ ಆದ್ಮೇಲೆ ನಮ್ಮನ್ 45 ವರ್ಷ ಇರುತ್ತೆ ಅವನಿಗೆ.
ಅಲ್ಲ, ಲಂಡನ್ ಲಂಡನ್ ಲಂಡನ್.
ಹಾ ಹಾ
ಕೈಲಾಸಕ್ಕೆ 45ಕ್ಕೆ ಮುಂಚೆನೆ ಹೋಗಿರ್ತಾನೆ ಬಿಡ್ಸಿಗೆ.
ಚೂರು ಭಯ ಇದು ಮಾತ್ರ ಅಷ್ಟೇ.
ಅಪ್ಪ
ಇಲ್ಲಿ ತಿಂಡಿ ಮಾತ್ರ
ಮೈ ಕೈ ಎಲ್ಲ
ನೋಡಿ ಗೈಸ್, ಪಾದಯಾತ್ರೆ ಮಾಡ್ರಿ ಅಂದ್ರೆ ಬಂದ್ ಇಲ್ಲಿ ಹೊಟ್ಟೆ ತುಂಬಾ ತಿನ್ಕೊಂಡು
ಮುಗೀತು, ಈಗ ತಾನೇ 14 ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ದೀವಿ. ಈಗ ದರ್ಶನಕ್ಕೆ ಹೋಗ್ಬೇಕು, ಅದಕ್ಕೆ ಊಟ ಮಾಡೋಣ ಅಂತ ಹೋಗ್ತಿದ್ದೀವಿ.
ಹೋಟೆಲ್ಲ ತಿಂಡಿ.
ತಿಂಡಿ ತಿಂಡಿ.
ಟಿಫನ್ ಮಾಡ್ತೀವಿ. ಇಲ್ಲಿ ರೈಸ್ ಸಿಗಲ್ವಂತೆ ತಮಿಳ್ನಾಡಲ್ಲಿ, ರೈಸ್ ಮಾತ್ರ ಇಸ್ಕೊಂಡ್ ಬರ್ಬೇಡ್ರಿ, ಅಲ್ಲೇ ಕರ್ನಾಟಕದಿಂದನೇ ಕಟ್ಟಿಸ್ಕೊಂಬಂದ್ಬಿಡ್ರಿ.
ಕರ್ನಾಟಕ.
ಇರುತ್ತೆ ಯಾವ ಮಾಡ್ತೀವಿ ಅವಾಗ.
ಶುರು ಮಾಡಿ, ಬೇಗ ಬರ್ಲಿ.
ಲಾಗ ಕಟಾಯ್ತಾ? ಈಗ ಹಂಗಾರೆ ಆಟೋದಲ್ಲಿ ಹೋಗೋಣ ನಡೀರಿ.
ಇಡ್ಲಿ
ಪಾದಯಾತ್ರೆ ಮಾಡಿ ಸ್ಟೇಟಸ್ ಹಾಕ್ತಿವಲ್ಲ,
ಮಚ್ಚಾ, ಇನ್ನೇನ್
ಅರ್ಧನೇ ಬಂದಿಲ್ಲ ಅನ್ಸುತ್ತೆ.
ಇನ್ನ ಅರ್ಧನೇ ಬಂದಿಲ್ಲ, ಇನ್ನೂ 8 ಕಿಲೋಮೀಟರ್ ಹೋಗ್ಬೇಕಲ್ಲ.
8 ಕಿಲೋಮೀಟರ್
ಜಾಸ್ತಿ ಏನಿಲ್ಲ.
ಇಷ್ಟ ಪಸ್ನಲ್ಲಿ ನಡ್ಕೊಂಬಂದ್ರೆ ಎಲ್ಲ ನಮ್ಗೆ ಗೊತ್ತಿದೆ.
ಜಾಸ್ತಿ ಅಂತಲೇ
ಅಲ್ಲ ಬಿಸಿಲೆಲ್ಲ ಈಗ ಹೊಡಿತಲ್ಲ ಬಿಸಿಲು, ಈಗ ಬಂದಿರೋ 6 ಕಿಲೋಮೀಟರ್ ಬಂದಿದೀವಲ್ಲ ಅಷ್ಟು
ಇವಾಗ ಹೋಗೋದಿಲ್ಲ,
ಡಬ್ಬಲ್ ಆಗುತ್ತೆ, ಟ್ರಿಪಲ್.
ಅದ್ರ ಡಬಲ್ ಟೈಮ್ ತಾಣತ್ತೀಗ.
ಏನು ಇಲ್ಲ, ಹಂಗೆ ಸೆಕೆಂಡ್ ಶರ್ಟ್ ಬಿಚ್ಕೊಂಡು ಶರ್ಟ್ ಬ್ಯಾಗಳಿಗೆ ಹೋಗ್ತಾರೆ.
ಅಷ್ಟೇ.
ಡ್ರೈವರ್ ಬಿಚ್ಕೊಂಡು ಹೋಗ್ಬಿಡು.
ಪ್ಯಾಂಟ್ ಬಿಚ್ಚಿ ಡ್ರೈವರ್
ಬೇಡ, ಗೊಮ್ಮಟೇಶ್ವರ ಪಾದಯಾತ್ರೆ ಮಾಡ್ತಾರಲ್ಲ
ಅವರು ಮಾಡೋರ್ ಮಾಡ್ತಾರೆ, ಅದ್ ನಾಟಕ ಮಾಡ್ತಾರೆ.
ಅರ್ಜೆಂಟಾಗಿ ಹೊಟ್ಟಸ್ತಿರೋದು ಯಾರಿಗಾರ ಅವ್ರಿಗೆ ಕೊಡಿ.
ಅರ್ಜೆಂಟಿಗ
ಇಡ್ಲಿ ವಡ ಸಾಂಬಾರ್.
ಇಡ್ಲಿ.
ಅಣ್ಣ, ಏನಣ್ಣ ಇಡ್ಲಿ ಇಷ್ಟೊಂದು ದಪ್ಪ ಆಗ್ಬಿಡ್ತು?
ಓ ಪಾಪ.
ಅಯ್ಯೋ ತಿನ್ನು ಮಗ, ತಿನ್ನು ತಿನ್ನು.
ಪಾಪ ಮಂಜಣ್ಣನ ಇಡ್ಲಿ ಮಿಲ್ಟ್ರಿ ಸ್ವಲ್ಪ ಆ ಕಡೆ ಜರ್ಕೊ
ಹಾಕು, ಸ್ನ್ಯಾಪ್ ಹಾಕು ಅದನ್ನು ತೆಗೆದು.
ಬಾಕಿಲ್ಲ ವಿಡಿಯೋ. ಬಾ ಸ್ವಲ್ಪ ತಿನ್ನ, ಅದಕ್ಕೇನು. ನೋಡಿ ಗೈಸ್, ಇಲ್ಲಿ ಪ್ರಸಾದ ಕೊಡ್ತವ್ರೆ. ಒಂದು 10 ನಿಮಿಷ ಮುಂದೆ ಬಂದಿದ್ರೆ ಇಲ್ಲಿ ಫ್ರೀಯಾಗಿ ಊಟ ಮಾಡ್ಬೋದಾಯ್ತು.
ಈಗ ತಡಿ ಒಂದು ಹಾಕ್ಸ್ಕೊಂಬರ್ತೀನಿ ಮಾಡ್ತೀನಿ.
ಅಲ್ಲಿ ದುಡ್ಡು ಕೊಟ್ಬಿಡು ಗೈಸ್, 370 ರೂಪಾಯಿ ಕೊಟ್ಟು 4 ಪ್ಲೇಟ್ ಇಡ್ಲಿಗೆ ಮತ್ತು 4 ದೋಸೆಗೆ. ಇಲ್ಲಿ ನೋಡಿದ್ರೆ ಫ್ರೀಯಾಗಿ ಪ್ರಸಾದ ಸಿಗ್ತೈತೆ. ಅಲ್ಲಿ ನೋಡಿ ನಮ್ಮ ಹುಡುಗ ತಾಂಬರಕ್ಕೆ ಹೋಗೇನೆ, ಟೇಸ್ಟ್ ನೋಡೋಣ ಯಾವ ಥರ ಇರುತ್ತೆ ಅಂತ. ಇಲ್ಲ ಒಂದಕ್ಕೆ ಹಾಕ್ಸಮಲ್ಲ, ನೋಡಲ್ಲ ಟೇಸ್ಟ್ ಹೆಂಗಿರುತ್ತೆ.
ಫಸ್ಟ್ ಒಂದಕ್ಕೆ ಹಾಕ್ಸ್ಕೊಂಬಂದ್ರೆ ಸಾಕು, ಸಖತ್ತೈತಿ ಮಾತ್ರ.
ಸಾಂಬಾರು ಬೇಕು. ಪೊಂಗಲ್ಲು ಕಣ್ಲ ಇದು, ಖಾರ ಪೊಂಗಲ್ಲು.
ಹ್ಞೂ,
ಪವ್ಯ.
ಅಲ್ಲಿ ಅಷ್ಟೊಂದು ದುಡ್ಡು ವೇಸ್ಟ್ ಮಾಡಿದ್ವಲ್ಲ, ಅದಕ್ಕೆ ಮುಂದಿನ ನಮಗೆ ರೂಢ ಬರ್ದಿರ್ಲಿಲ್ಲ ಅನ್ಸುತ್ತಲ್ಲ. ಸರಿ ತಡಿ.
370 ಕಳ್ಳ.
370.
ಹ್ಞೂ ಬರೀ ವಾ ನಂಗೆ.
ಅನಂತಪುರಂ ತಮಿಳ್ನಾಡು.
ಬರೋ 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 ಬೇಗ.
ಅನ್ನ ಪ್ರಸಾದಂ ಅಯ್ಯ, ರಂಡಿ ರಂಡಿ ಅನ್ನ ಪ್ರಸಾದಂ.
ಹ್ಞೂ ಬರ್ಲಾ.
ನನ್ನ ಕೈಲಂತೂ ಆಗಲ್ಲ ಈ ಕ್ಯೂನಲ್ಲಿ ನಿಂತ್ಕೊಳ್ಳೋದಕ್ಕೆ. ಅದಕ್ಕೆ ನಮ್ಮ ಹುಡುಗರು ನಿಂತಾರೆ ಕ್ಯೂನಲ್ಲಿ. ಎಷ್ಟಾಗುತ್ತೆ ಅಂತ, ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಓಕೆ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ನೋಡಿ ಗೈಸ್, ಈ ಬೋರ್ಡಲ್ಲಿ ಏನೈತೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಬರ್ದಾರೆ. ಅದು ಕನ್ನಡ ಟ್ರಾನ್ಸ್ಲೇಷನ್ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ.
ಸಿಗಾಕೊಂಡಿರ್ಬೇಕು, ಹೋಗಿ ನೋಡ್ಕೊಂಬರೋಗು ಅಂತ ಅಂದೆ. ಇಲ್ಲಿ ಬಂದು ನೋಡ್ತೀನಿ, ಗಪ್ಪೆನ ಸಿಗಾಕೊಂಡಿರಲ್ಲಿ.
ಏ, ಅದ್ರೊಳಗೆ ದಪ್ಪನ ಸಿಗಾಕೊಂಡಾರ? ದರ್ಶನ ಮಾಡ್ರೇನಾ? ಯಾಕೆ ನಿಕ್ಕಿ ಎಲ್ಲ ದರ್ಶನ ಮಾಡ್ರ? ಆ ಹಾ.
ಇವನ್ ಸೈಜಿಗೆ ಸಿಗಾಕೊಂಬೇಕಾದ್ದೆ.
ನಿಕ್ಕಿ, ದರ್ಶನ ಮಾಡ್ದೆ? ನಿಕ್ಕಿ, ಮಾಡ್ದ ದರ್ಶನ? ನೋಡಿ ಗೈಸ್, ಅಂತೂ ಇಂತೂ 14 ಕಿಲೋಮೀಟರ್ ನಡ್ಕೊಂಡು ಬಂದು ನೋಡ್ರಿ. ಬೆಳಗ್ಗೆ ಇಲ್ಲಾಸೆ ಹೊರಟಿದ್ದು, ಈಗ ಇಲ್ಲಿಗೆ ಬಂದೀವಿ. ಈಗ ಡೈರೆಕ್ಟ್ ದರ್ಶನ ಮಾಡಕ್ ಹೋಗೋಣ ಅಂತ.
ನೋಡಿ ಗೈಸ್, ಈಗ ದೇವತೆ ಯಾವ ಥರ ಕಾಣುತ್ತೆ ಅಂತ ನೋಡಿ. ಗೈಸ್, ಫೈನಲಿ 14 ಕಿಲೋಮೀಟರ್ ಪಾದಯಾತ್ರೆನ ಕಂಪ್ಲೀಟ್ ಮಾಡಿದ್ದೀವಿ. ಬೆಳಗಿನ ಜಾವ 5:30ಲಿ ನಾವು ಹೊರಟಿದ್ದು, ಈಗ 10:30 ಟೈಮು. ಶಿವನ ದರ್ಶನ ಮಾಡೋಕ್ಕೆ ಅಂತ ಈಗ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. Let's go guys, ಇದು ಎಷ್ಟೊತ್ತಾಗುತ್ತೆ ನೋಡೋಣ. ಎಲ್ಲ ಮುಕ್ಕಳೊಳೆ ಹೆಂಗ್ ಕಾಣ್ತಾವ ನೋಡ, ಕರ್ಕರ್ಗೆ ಇದೆ. ಕರ್ಗೆ ಇನ್ನೇ ಬೆಳ್ಳ ಎಲ್ಲ ಕರ್ರಗೆ ಹೆಂಗ್ ಕಾಣ್ತಾವ ನೋಡು ಅಂತ. ಕಲ್ಯಾಣ ಇಬ್ರು ನೋಡಿ ಗೈಸ್, ಈಗ ಹೆಂಗ್ ಕಾಣ್ತೀ ಆ್ಯಂಗಲಿಂದ ವಿಡಿಯೋ ಹಾಕಲ್ಲ.
ಹೊಳಿತಿ. ನಾವು ಸ್ಪೆಷಲ್ ಕ್ಯೂನಲ್ಲಿ ಬಂದ್ರೆ ಈ ಜನದಲ್ಲಿ ಆಗ್ತಾ
ಮುಂದೈತ್ ನಡ್ರಪ್ಪ, ದೂರದಿಂದ ದರ್ಶನ. ದೊಡ್ಡ ಗೋಪುರ
ಎಷ್ಟಡಿ ಮಚ್ಚ?
ಇದಾ,
176.
ಇದೆಲ್ಲ ಮೇನ್ ಗೋಪುರ.
ಇದೇ ಮೈನ್ ಇರಬೇಕು,
ಅದು ಹೆಂಗಾಗ್ಬಿಟ್ಟಿದ್ ಮೇನು
ಮತ್ತೆ ಇನ್ನೆಂಗಾಗುತ್ತೆ?
ನೋಡಿ. ದರ್ಶನಕ್ಕೆಲ್ಲ ಹೋಗ್ತಾವ್ರ ಅಷ್ಟು ಜನ. ನೋಡಿ ಗೋಪುರ ತೋರಿಸ್ತೀನಿ, ಎಷ್ಟು ದೊಡ್ಡ ಗೋಪುರ ಅಂತ. ಹಾಂ, ಸಿಕ್ಕಾಪಟ್ಟೆ ದೊಡ್ಡ ಗೋಪುರ ಇದು. ಈಗ ಎಕ್ಸಿಟ್ ಹೋಗೋದು ಹೊರಗಡೆ. ಇಲ್ಲಿ ಪ್ರಸಾದ ತಾಣೋದು, ಈ ಕಡೆ ಎಕ್ಸಿಟ್ ಆಗೋದು.
ಗೈಸ್, 5.5 ಅವರ್ ನಿಂತ್ಕೊಂಡು ನಮ್ಮ ಕಾಲುಗಳೆಲ್ಲ ನೆಗೆದು ಬಿದ್ದು ಹೋಗ್ಯವು ಗೈಸ್. ದರ್ಶನ ಮಾಡೋ ಅಷ್ಟೊತ್ತಿಗೆ ಫುಲ್ ಸುಸ್ತಾಗ್ಬಿಟ್ಟು ನಾವೆಲ್ಲ.
ಗೈಸ್, ಏನು ಗೊತ್ತಾ, ಇಲ್ಲಿ ಒಂದು ಪರೋಟ 20 ರೂಪಾಯಿ ಗೈಸ್. 3 ಪ್ಲೇಟ್ ಪರೋಟ ತಗೊಂಡು 120 ರೂಪಾಯಿ. ತುಂಬ ಕಾಸ್ಟ್ಲಿ ಗೈಸ್ ಇಲ್ಲಿ 120 ರೂಪಾಯಿ. ಬಜೆಟ್ ನಮ್ಮ ಕರ್ನಾಟಕದಷ್ಟೇನು ಕಮ್ಮಿ ಸಿಗಲ್ಲ ಇಲ್ಲಿ, ಏನು ಎಲ್ಲ ತುಂಬಾ ಕಾಸ್ಟ್ಲಿನೇ ಇಲ್ಲಿ.
ಈಗ ವ್ಲಾಗ್ ಮಾಡ್ತಾನಲ್ಲ ತೇಜು ಏನಂತ ಅಂದ್ಬಿಟ್ಟು, ಅವನು ಇವತ್ತು 14 ಕಿಲೋಮೀಟ್ರು ಪಾದಯಾತ್ರೆ ಮಾಡಿ ದೇವ್ರ ದರ್ಶನ.
ಫೋನ್ ಕೊಡ ಮತ್ತೆ ಫೋನ್ ಕೊಡ. 15 ಕಿಲೋಮೀಟ್ರ್.
15 ರೈಲ್ವೆ ಸ್ಟೇಷನ್, ಹಾಂ, ರೈಲ್ವೆ ಸ್ಟೇಷನಿಂದೆಲ್ಲ ನಡೆದಿರೋದು ಸೇರಿ 20 ಆಗುತ್ತೆ.
ಟೋಟಲ್ ಎಲ್ಲ ಸೇರಿ 20 ಆಯ್ತು.
20 ಕಿಲೋಮೀಟ್ರ್ ಜರ್ನಿ ಮಾಡಿ, ಜರ್ನಿ ಅಲ್ಲ ಪಾದಯಾತ್ರೆ ಮಾಡಿ ಹೇಗೆ ಮಲ್ಕೊಂಡಿದ್ದಾನೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ರೈಲ್ವೆ ಸ್ಟೇಷನಲ್ಲಿ ಈಗ ನಾನು ಮೊಬೈಲ್ ತಗೊಂಡ್ರು ಅವ್ನಿಗೆ ಗೊತ್ತಾಗಲ್ಲ.
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಕರೆಕ್ಟಾಗಿ ಎದ್ದಿದ್ದಾನೆ. ಇಲ್ಲ ಇಲ್ಲ, ಟೈಟಾಗಿಲ್ಲ. ಒಂದೊಂದು ಬಿಯರ್ ಕುಡ್ದಿದ್ದ KF, ಅದಕ್ಕೋಸ್ಕರ ಟೈಟ್ ಆಗಿದ್ದಾನೆ ಅಂತ ಅಂದ್ಕೊಂಡಿದ್ದೆ.
ಹಾ.
ಇಲ್ಲ ಇಲ್ಲ, ಟೈಟ್ ಏನಾಗಿಲ್ಲ, ಕರೆಕ್ಟಾಗಿದ್ದಾನೆ. ಟೈಟಾಗಿದೆ ಮಚ್ಚಿ. ಹಾಂ, ಏನಾಯಿತು ಮಾರ್ಕೊಳ್ಳಲ್ಲ? ಹಾಂ, ಎಷ್ಟೊತ್ತಿಂದ ಮಲ್ಕೊಂಡಿದ್ದ? ಹಾಂ, ಮೊಬೈಲ್ ಮೇಲೆ ಮಾತ್ರ ಕರೆಕ್ಟಾಗಿ ಗಮನ ಆಯ್ತಲ್ಲ ನಿನಗೆ?
ಹಲೋ,
ಹಾಂ,
ಸರ ಸರ ಅಂತ ಬದಾತ್ಕೊಳ್ಳ ವಿಡ ಮಾಡಿ ನನಗೆ ಕೊಡುವಂತೆ, ನನಗೆ ಕೊಡುವಂತ ವಿಡಿಯೋ ಮಾಡು.
ದನ ಬಿದ್ದಂಗೆ ಬಿದ್ದಿದ್ಯಾ 3 ಅವರಿಂದವ? ಹಾಂ, 3 ಅವರಿಂದ ಬಿದ್ದಿದೀಯಾ?
ಹ್ಞೂ ಹ್ಞೂ
ಹಾಂ, ಮೊಬೈಲ್ ತಗೊಳಕ್ಕೆ ಹೋದ್ರೆ ಮಾತ್ರ ಕರೆಕ್ಟಾಗಿ ಗೊತ್ತಾಗ್ತಲ್ಲ. ಸಮಯ ಮೊಬೈಲ.
ಹಾಂ,
ಈಗ ತಾನೇ ಹೊರಟು ತಿರುಮಲೆಯಿಂದ. ಈಗ ಟ್ರೈನು ಸಹ ಬಂತು. ಏನು ಈಗ ನಾನು
ಟ್ರೈನ್ ತೋರ್ಸ್ಲಾ?
ಹೋಗ್ತಿರೋದು ಗೊತ್ತಾಗ್ತದೆ ಇಲ್ಲ. ಅವನಿಗೆ ಕುಳ್ರಿ ನಾವು ನೋಡ್ತೀರ ನಾನು. ಹಾಂ ಹಾಂ, ಅಂತ ನೀನು ಆ ಕಡೆಗೆ ಹೋಗಂತ ಹೇಳಿ ಆ ಕಡೆಗೆ ಕಳಿಸ್ತೀನಿ.
ಇವನ್ ಒಳ್ಳೆ ಈ ಕಡೆಗೆ ಹೋಗ್ತಾ ಇದ್ದೆ ಅಂತಾನೆ. ಕುಡ್ದಾನೆ ಕುಡ್ದ ಕುಡ್ದ ಕುಡ್ದಾನೆ.
ಹೋಗ್ತಿದ್ವಿ. ಇವನು ಎಷ್ಟು ಒಂದು ಬಿಯರು ಒಂದು 90 ಕುಡಿದ್ಬಿಟ್ಟು ಮಲ್ಕೊಂಡಿದ್ದ 1.5 ಗಂಟೆ.
ಹಾ ಹಾ,
ಇವನು ಒಂದು ಬಿಯರ್ ಕುಡಿದು 3 ಅವರ್ ನಿದ್ದೆ ಮಾಡ್ಯಾನೆ. ಇವನು ಒಂದು ಕ್ವಾರ್ಟರ್ ಕುಡಿದು 2 ಅವರ್ ನಿದ್ದೆ ಮಾಡ್ಯಾನೆ.
ಇಲ್ಲಪ್ಪ, ನಾ ಬಿಟ್ಟಿಲ್ಲ. ನೀನ್ ಕುಡಿದಲ್ಲೇ ನಿದ್ದೆ ಮಾಡಲಿ.
ಇವನು ಕುಡಿದಲ್ಲೇ ನಿದ್ದೆ ಮಾಡ್ಯಾನೆ. ನಾನು ಎಷ್ಟೇ ಕುಡಿದ್ರೂ ನಿದ್ದೆ ಮಾಡಿಲ್ಲ. ಯಾರು ಗ್ರೇಟು?
ಇದ್ ನಂಬೇಕು, ಇದ್ ನಂಬೇಕು ನಾವು. ನೋಡಿ, ಸೀಟ್ ಸಿಗ್ತಲೆ ಎಲ್ಲ ಎಲ್ಲಿ ಕೂತಾರೆ ಅನ್ನೋದು.
ನಾನು ಹೇಳೋದು ಅವನು ಗಜ್ಜಕ್ಕೆಲ್ಲ ಆಗ್ತಲೆ.
ಸೀಟ್ ಸಿಗ್ದಲೆ ಹೆಂಗ್ ಕೂತಾರೆ, ಹೆಂಗಾಯ್ತು ನೋಡಿ ಪರಿಸ್ಥಿತಿ.
ಫೈನಲಿ ನಮ್ಮೂರಿಗೆ ನಾವು ಬಂದ್ವಿ. ಎಷ್ಟೇ ದೂರ ಹೋದರೂ ನಮ್ಮೂರಿಗೆ ನಾವು ಬಂದಾಗ ಆಗುವಂಥ ಸಮಾಧಾನ, ನೆಮ್ಮದಿ ಇನ್ನೆಲ್ಲೂ ಸಿಗಲ್ಲ ಗೈಸ್. ಗೈಸ್, ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಗೈಸ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.